ಒಂದು ಹಳ್ಳಿಯಲ್ಲಿ ವಸಂತ ಎಂಬ ಬಾಲಕನಿದ್ದ. ಅವನು ಬಡ ಕುಟುಂಬದಲ್ಲಿ ಹುಟ್ಟಿದರೂ ಶ್ರದ್ಧೆ, ನಂಬಿಕೆ ಮತ್ತು ಸಹಾಯ ಮಾಡುವ ಗುಣಗಳಿಂದ ತುಂಬಿದ್ದ. ವಸಂತನ ತಾಯಿ ಗುಂಗಾ ತಿನ್ನಲೂ ಅನ್ನವಿಲ್ಲದಿದ್ದರೂ ದಿನವಿಡೀ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆ ಮಾಡುತ್ತಿದ್ದಳು. ಒಂದು ದಿನ ಹಳ್ಳಿಗೆ ಒಂದು ಯಾತ್ರಾ ಮಹೋತ್ಸವ ಬಂದಿತು. ಎಲ್ಲರೂ ತಮ್ಮ ಸಾಮರ್ಥ್ಯ ಮಟ್ಟಿಗೆ ದೇವರಿಗೆ ಕಾಣಿಕೆ ಕೊಡುವಾಗ ವಸಂತನ ತಾಯಿಯೂ ತನ್ನ ಬಟ್ಟೆ ಚೀಲದಲ್ಲಿದ್ದ ಕೊನೆಯ ತುಂಡು ಅಕ್ಕಿಯನ್ನು ದೇವರಿಗೆ ಅರ್ಪಿಸುತ್ತಾಳೆ. ದೇವರ ಮುಂದೆ ಅವಳು ಕೈಜೋಡಿಸಿ, ನಮ್ಮ ಹಳ್ಳಿ ಸುಖವಾಗಿರಲಿ ಎಂದು ಪ್ರಾರ್ಥಿಸುತ್ತಾಳೆ. ಆ ರಾತ್ರಿ ವಸಂತನಿಗೆ ಒಂದು ಕನಸು ಬರುತ್ತದೆ. ದೇವತೆ ಅವನ ಮುಂದೆ ಬಂದು, ನಿನ್ನ ತಾಯಿಯ ಶ್ರದ್ಧೆಯಿಂದ ನಾನು ಸಂತುಷ್ಟಳಾಗಿದ್ದೇನೆ. ನೀನು ನಿನ್ನ ಬದುಕನ್ನು ಪುಣ್ಯ ಮತ್ತು ಸಹಾಯದ ಮಾರ್ಗದಲ್ಲಿ ಸಾಗಿಸಿದರೆ ನಿನ್ನ ಜೀವನದಲ್ಲಿ ಒಳ್ಳೆಯದೇ ಆಗುತ್ತದೆ ಎನ್ನುತ್ತಾಳೆ. ಅದರಿಂದ ಪ್ರೇರಿತನಾದ ವಸಂತ ಪ್ರತಿದಿನ ಒಂದೇ ಒಬ್ಬರಿಗೆ ಸಹಾಯ ಮಾಡಲು ನಿರ್ಧರಿಸುತ್ತಾನೆ. ಯಾರಿಗಾದರೂ ನೀರು ಕೊಡುವುದು, ಹಳೆಯ ಪುಸ್ತಕಗಳನ್ನು ಹಂಚುವುದು ಅಥವಾ ವೃದ್ಧರಿಗೆ ಸಹಾಯ ಮಾಡುವಂತಹ ಕೆಲಸಗಳನ್ನು ಮಾಡುತ್ತಾ ಹೋದ. ವರ್ಷಗಳ ನಂತರ ಅವನ ಪುಣ್ಯವಶಾತ್ ಅವನು ದೊಡ್ಡ ಸಮಾಜ ಸೇವಕನಾಗಿ ಹೆಸರುವಾಸಿಯಾಗುತ್ತಾನೆ. ಪಾಠ: ಪುಣ್ಯ ಕೇವಲ ದೇವರಿಗೆ ಕಾಣಿಕೆ ನೀಡುವುದಲ್ಲ, ಅದು ನಮ್ಮ ನಡವಳಿಕೆಯಲ್ಲಿ, ಸಹಾಯ ಮಾಡುವ ಮನಸ್ಸಿನಲ್ಲಿ ಮತ್ತು ಸತ್ಯ ನಡವಳಿಕೆಯಲ್ಲಿ ಅಡಕವಾಗಿರುತ್ತದೆ.